ಏನೋ ಬೆಳಗಾವಿಯ ಹಿಂಡಲಗಾ ಜೈಲಿಗೆ ವಿಲ್ಸನ್ ಗಾರ್ಡನ್ ನಾಗನನ್ನ ಶಿಫ್ಟ್ ಮಾಡಲಾಗಿದೆ. ಎತ್ತಂಗಡಿಗೆ ಜೈಲ್ಗಳು ಫಿಕ್ಸ್ ಆಗಿದೆ. ಈಗ ರೌಡಿ ಶೀಟರ್ ನಾಗ ಮತ್ತು ಗ್ಯಾಂಗ್ ಏನು ಈ ದರ್ಶನ್ ವಿಚಾರದಲ್ಲಿ ಫೋಟೋ ವೈರಲ್ ಆಗಿತ್ತು. ಅದಾದ್ಮೇಲೆ ಈ ನಾಗನಿಂದಲೇ ಎಲ್ಲಾ ಫೆಸಿಲಿಟಿಗಳು ಸಿಗ್ತಾ ಇದೆ ಒಳಗೆ ಅಂತ ವಿಚಾರ ಇತ್ತು. ಕೋಕಾ ಕಾಯ್ದೆ 27 ಆರೋಪಿಗಳು ಈಗ 6 ಜೈಲ್ಗಳಿಗೆ ಶಿಫ್ಟ್. ಬೆಂಗಳೂರಿನ 1ನೇ ಸಿಟಿ ಸಿವಿಲ್ ಕೋರ್ಟ್ನಿಂದ ಆದೇಶ. ಶಿಫ್ಟ್ ಮಾಡೋದಕ್ಕೆ ಮನವಿ ಮಾಡಿದ್ದಂತ ಪರಪ್ಪನ ಅಗ್ರಹಾರ ಪೊಲೀಸರು ದಯವಿಟ್ಟು ಇವ್ರನ್ನೆಲ್ಲ ಶಿಫ್ಟ್ ಮಾಡಿ ಅಂತ ಅಲ್ಲಿನ ಪೊಲೀಸರು ಮನವಿ ಮಾಡಿದ್ರು. ಈಗ ವಿಲ್ಸನ್ ಗಾರ್ಡನ್ ನಾಗ ಬೆಳಗಾವಿಯ ಹಿಂಡಲಗಾ ಜೈಲ್ಗೆ ಶಿಫ್ಟ್ ಮಾಡೋಕೆ ನಿರ್ಧಾರ ಮಾಡಲಾಗಿದೆ. ಇನ್ನುಳಿದಂತೆ Kannan, A13 Karthik, A24 Anand, ಹಾಗೆ ವಿಜಯಪುರ ಜೈಲಿಗೆ A3 Siddapura Sunila, A11 Gokul ಇವರನ್ನ ಬೇರೆ ಬೇರೆ ಕಡೆ, A15 Praveen alias Vale, ಹಾಗೆ A22 ಆತನನ್ನ ರಮೇಶ್ ಅನ್ನೋನ ವಿಜಯಪುರಕ್ಕೆ ಶಿಫ್ಟ್ ಮಾಡಲಾಗಿದೆ. ಸೊ ಬೆಳಗಾವಿ ಜೈಲಿಗೆ A1 Wilson Garden ನಾಗ ಹಾಗೂ ಆತನ 3 ಸಹಚರರು ಇವ್ರನ್ನ ಬೆಳಗಾವಿಗೆ ಶಿಫ್ಟ್ ಮಾಡಿದ್ರೆ A5 Grace Walter, A7 Velu, A12 Manohar ಇವರೆಲ್ಲರನ್ನ ಕೂಡ ಈಗ ಬೇರೆ ಬೇರೆ ಶಿಫ್ಟ್ ಮಾಡಿದ್ದಾರೆ. ಇನ್ನು ಡಬಲ್ ಮೀಟರ್ ಮೋಹನ್ ಈತನನ್ನ ಧಾರವಾಡ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಹಾಗೆ A6 Kannan, A13 Karthik, A24 Anand ಇವರನ್ನ ಧಾರವಾಡ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಪರಪ್ಪನ ಅಗ್ರಹಾರ ಜೈಲಿನ ಏನು ಅಧಿಕಾರಿಗಳ ಮನವಿಯ ಮೇರೆಗೆ ಈಗ ಈ ಒಂದು ಆದೇಶವನ್ನು ನೀಡಲಾಗಿತ್ತು. ಬೇರೆ ಬೇರೆ ಜೈಲಿಗೆ ಇವ್ರನ್ನೂ ಕೂಡ ಹೇಗೆ ದರ್ಶನ್ ಗ್ಯಾಂಗ್ನ ಶಿಫ್ಟ್ ಬೇರೆ ಬೇರೆ ಕಡೆ ಸೆಗ್ರಿಗೇಟ್ ಮಾಡಲಾಯಿತು, ಇಲ್ಲೂ ಕೂಡ ಮಾಡಲಾಗಿದೆ. ನಮ್ಮ ಪ್ರತಿನಿಧಿ ಪ್ರದೀಪ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರದೀಪ್, ಇದೀಗ ವಿಲ್ಸನ್ ಗಾರ್ಡನ್ ನಾಗ ಅಂದು ಮತ್ತೆ ಹಾಗೆಯೇ ಸಹಚರರು ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಯಾರ್ಯಾರನ್ನ ಎಲ್ಲೆಲ್ಲಿಗೆ ಏನು ಈಗ ಪ್ಲಾನ್ ಮಾಡಲಾಗಿದೆ ಅಂತ ಈ ಶಿಫ್ಟ್ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿಗೆ ಅಂತ?
ಅವಿನಾಶ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೇಣುಕಾಸ್ವಾಮಿ ಹತ್ಯೆ ಆರೋಪಿಯಾಗಿರುವಂತಹ ದರ್ಶನ್ಗೆ ರಾಜಾತಿಥ್ಯ ನೀಡಿದ್ದು ಏನು ಫೋಟೋ ವೈರಲ್ ಆಗಿತ್ತು. ಈ ಫೋಟೋದಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಇನ್ನೊಬ್ಬ ರೌಡಿ ಶೀಟ್ರು ಜೊತೆಗೆ ದರ್ಶನ್ ಕುಳಿತಿದ್ರು. ಹೀಗಾಗಿ ಈಗ ಆಲ್ರೆಡಿ ಯಾವಾಗ ಪ್ರಕರಣ ಹೊರಗಡೆ ಬಂತು ಅಂತ ಹೇಳಿದ್ರೆ, ಈ ಒಂದು ಫೋಟೋ ವೈರಲ್ ಆದ ತಕ್ಷಣ ವಿತಿನ್ 2-3 ಡೇಸಲ್ಲೇ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ, ಜೊತೆಗೆ ದರ್ಶನ್ ಜೊತೆಗಿದ್ದಂತಹ ಆ ಒಂದು ಪ್ರಕರಣದ ಆರೋಪಿಗಳನ್ನ ರಾಜ್ಯದ ವಿವಿಧ ಜೈಲುಗಳಿಗೆ ವರ್ಗಾವಣೆಯನ್ನ ಮಾಡಿದ್ರೆ ಅವ್ರನ್ನ ಸ್ಥಳಾಂತರವನ್ನ ಮಾಡಿದ್ರು. ಅದೇ ರೀತಿ ಈ ಒಂದು ವಿಲ್ಸನ್ ಗಾರ್ಡನ್ ನಾಗ ಅಂದ್ರೆ ದರ್ಶನ್ಗೆ ಈ ರೀತಿ ರಾಜಾತಿಥ್ಯಕ್ಕೆ ಸಕಲ ರೀತಿಯಂತಹ ವ್ಯವಸ್ಥೆ ಮಾಡಿಕೊಟ್ಟಿದ್ದಂತಹ ವಿಲ್ಸನ್ ಗಾರ್ಡನ್ ನಾಗನು ಸಹ ಈ ಒಂದು ಪರಪ್ಪನ ಜೈಲಿಂದ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ಜೈಲಿನ ಅಧಿಕಾರಿಗಳು ಕೋರ್ಟ್ ಮೊರೆ ಹೋಗಿದ್ರು. ಯಾಕಂದ್ರೆ ಇನ್ನು ಈ ಕೇವಲ ದರ್ಶನ್ಗೆ ರಾಜಾತಿಥ್ಯ ಒಂದು ಈ ಎಲ್ಲಾ ಫೆಸಿಲಿಟಿ ಮಾಡಿಕೊಟ್ಟಿದ್ದು ಮಾತ್ರ ಅಲ್ಲ, ಬೇರೆ ರೀತಿಯಂತಹ ರೀಸನ್ಗಳಿಗೂ ಸಹ ವಿಲ್ಸನ್ ಗಾರ್ಡನ್ ನಾಗನನ್ನ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ, ಜೊತೆಗೆ ಈ ಒಂದು ಕೋಕಾ ಕಾಯ್ದೆಯಡಿ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ 27 ರೌಡಿ ಶೀಟರ್ಗಳನ್ನು ಸಹ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿದ್ರು. ಆ ಒಂದು ಕೋರ್ಟ್ ಆದೇಶ ನಿನ್ನೆ ಸಂಜೆ ಬಂದಿತ್ತು. ಆದ್ರೆ ಈಗ ಯಾವ್ಯಾವ ಜೈಲಿಗೆ ಯಾರ್ಯಾರು ಶಿಫ್ಟ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಅದರಲ್ಲಿ ಜೈಲಿನ ಅಧಿಕಾರಿಗಳು ಈ ಒಂದು ಆರೋಪಿಗಳ ಅಂದ್ರೆ 27 ಆರೋಪಿಗಳನ್ನು ಯಾವ್ಯಾವ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಮನವಿ ಮಾಡ್ಕೊಂಡಿದ್ರು. ಆ ಜೈಲಿಗೆ ಶಿಫ್ಟ್ ಮಾಡೋಕ್ಕೋಸ್ಕರ ಈಗ ಅಂದ್ರೆ 1ನೇ ಸಿಟಿ ಸಿವಿಲ್ ಸೆಷನ್ ಕೋರ್ಟ್ ಅನುಮತಿಯನ್ನು ನೀಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಬೆಳಗಾವಿಯ ಜೈಲಿಗೆ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಆತನ ಸಹಚರರು, ಜೊತೆಗೆ ಧಾರವಾಡ ಜೈಲಿಗೆ ಆತನ ಸಹಚರರಾದ ಇನ್ನೊಬ್ಬ ಡಬಲ್ ಮೀಟರ್ ಮೋಹನ ಅಂತ ಇದ್ದಾರೆ, ಈ ಒಂದು ಆರೋಪಿಯನ್ನು ಸಹ ಅಲ್ಲಿಗೆ ಶಿಫ್ಟ್ ಮಾಡಿದ್ರೆ ಬೆಳಗಾವಿ ಜೈಲಿಗೆ ವಿಲ್ಸನ್ ಗಾರ್ಡನ್ ನಾಗ ಜೊತೆಗೆ ವೇಲು ಅಂತ ರೌಡಿ ಶೀಟರ್ ಇದ್ರೆ ಆತನನ್ನು ಸಹ ಬೆಳಗಾವಿ ಜೈಲಿಗೆ ಶಿಫ್ಟ್ ಮಾಡಿರುವಂತದ್ದು. ಇದ್ರ ಜೊತೆಗೆ 27 ಆರೋಪಿಗಳನ್ನು ಸಹ, ಅಂದ್ರೆ ಕೋಕಾ ಕಾಯ್ದೆಯಡಿ ಇರುವಂತಹ 27 ಆರೋಪಿಗಳನ್ನು ಸಹ ಈ ಒಂದು ನಟೋರಿಯಸ್ ಕ್ರಿಮಿನಲ್ ಅಂತ ಏನು ಗುರುತಿಸ್ಕೊಂಡಿರೋ ಎಲ್ಲರನ್ನೂ ಸಹ ಈಗ ರಾಜ್ಯದ ವಿವಿಧ ಅಂದ್ರೆ 6 ಜೈಲುಗಳಿಗೆ ಸ್ಥಳಾಂತರವನ್ನು ಮಾಡಿರೋದು. ಈ ಮೂಲಕ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಕ್ರಮ ಏನ್ ನಡೀತಾ ಇತ್ತು, ರೌಡಿಗಳಿಗೆ ಏನು ಕಂಟ್ರೋಲ್ ಇತ್ತು ಆ ಜೈಲು ಅಂತ ಹೇಳ್ತಾ ಇದ್ರು, ಎಲ್ಲಕ್ಕೂ ಸಹ ಒಂದು ರೀತಿ ಕಂಟ್ರೋಲ್ ಅಂದ್ರೆ ಬ್ರೇಕ್ ಅನ್ನ ಹಾಕಿರುವಂತದ್ದು. ಅವಿನಾಶ್.
ಧನ್ಯವಾದ ಪ್ರದೀಪ್.